ರಾಜ್ಯದಲ್ಲಿ ದಿನೇ ದಿನೇ ಬಿಸಿಲು ಹೆಚ್ಚಾಗ್ತಾ ಇದೆ. ವರ್ಷಕ್ಕಿಂತಲೂ ಈ ಬಾರಿ ಅತಿ ಹೆಚ್ಚು ಬಿಸಿಲು ರಾಯಚೂರು ಜಿಲ್ಲೆಯಲ್ಲಿ ದಾಖಲಾಗಿದೆ. ಈ ಕುರಿತಂತೆ ಮಾತಾಡಲಿಕ್ಕೆ ನನ್ನ ಜೊತೆ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಪ್ರತಿ ವರ್ಷಕ್ಕಿಂತ ಈ ವರ್ಷದ ದಿನೇ ದಿನೇ ಬಿಸಿಲು ಹೆಚ್ಚಾಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆಯಿಂದ ಏನೇನು ಪ್ರಿಕಾಷನ್ ತೊಗೊಂಡ್ರಿ?
ಈಗ ಹೆಚ್ಚು ಬಿಸಿಲು ಪ್ರತಿ ವರ್ಷ ಬಂದೇ ಬರ್ತದೆ. ಹ್ಞೂ ಆದ್ದರಿಂದ ನಾವು ಆ ಸಮಯದಲ್ಲಿ ಸ್ವಲ್ಪ ಮಧ್ಯಾಹ್ನದ ಕಾಲ ಯಾವಾಗ ಬಿಸಿ ಬಿಸಿಲು ಹೆಚ್ಚಿರ್ತದೆ, ಸುಮಾರು ಹನ್ನೆರಡರಿಂದ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಮೂರು ಗಂಟೆವರೆಗೂ ನಾವು ಹೊರಗಡೆ ಹೋಗಿ ಹೋಗ್ದೇ ಮನೆ ಒಳಗಡೆಗಳೇ ಇದ್ದರೆ ಅಥವಾ ಎಲ್ಲಿ ಸ ಆಚೆ ಹೋಗ್ದೇ ಇದ್ದರೆ ಅದು ಒಳ್ಳೆಯದು. ಮತ್ತು ನಾವು ಇದನ್ನು ಏನು ನೀರನ್ನು ಹೆಚ್ಚಾಗಿ ನಾವು ಕುಡಿಬೇಕಾಗ್ತದೆ. ಯಾಕಂದರೆ ನೀರಿನ ಒಂದು ಅಭಾವ ಅಥವಾ ಶರೀರದಲ್ಲಿ ಕಮ್ಮಿ ಆದಾಗ ಅದರಿಂದ ದುಷ್ಪರಿಣಾಮಗಳಾಗ್ತದೆ. ಆ ಪ್ರ ದುಷ್ಪರಿಣಾಮ ಆಗದೇ ಇರೋ ಥರ ನೋಡಿಕೊಂಡು ಆವಾಗವಾಗ ನೀರು ಕುಡಿಬೇಕು. ಮತ್ತು ಬೇರೆ ಥರ ಏನಾದರೂ ಜ್ಯೂಸ್ ಇರ್ಬೋದು, ಎಳ್ನೀರು ಇರ್ಬೋದು, ಈ ಥರ ಹೆಚ್ಚು ನಾವು ಸೇವನೆ ತೊಗೋಬೇಕು. ಆಹಾರ ಕೂಡ ಜಾಸ್ತಿ ತಿನ್ನದೇನೆ ಸ್ವಲ್ಪ ಎಣ್ಣೆ ಎಣ್ಣೆ ಪದಾರ್ಥಗಳು ಕಮ್ಮಿ ತಿಂದರೆ ಆವಾಗ ಈ ಒಂದು ಬಿಸಿಲು ಸಮಯದಲ್ಲಿ ಒಳ್ಳೆಯದು.
ಸರ್, ಮಂಗಳೂರು ಮತ್ತು ಬೆಂಗಳೂರಲ್ಲೂ ಕೂಡ ಈ ಬಾರಿ ಬಿಸಿಲು ಹೆಚ್ಚಾಗಿದೆ.
ನೋಡಿ ನೋಡಿ ಅದೆಲ್ಲ ನಾವು ನಾನು ಏನು ಹವಾಮಾನದ ಭವಿಷ್ಯ ಹೇಳುವನಲ್ಲ, ಆದರೆ ಪ್ರತಿ ವರ್ಷ ಒಂದೊಂದು ವರ್ಷ ಹೆಚ್ಚಿರ್ತದೆ, ಒಂದೊಂದು ವರ್ಷ ಕಮ್ಮಿ ಇರ್ತದೆ.
ಸೊ ಪ್ರತಿ ವರ್ಷ ಹೋಲಿಸ್ಕೊಂಡ್ರೆ ಈ ವರ್ಷ ಬಿಸಿಲು ಹೆಚ್ಚು.
ಅದಕ್ಕೆ ಎಚ್ಚರಿಕೆ ಕ್ರಮಗಳು ಎಲ್ಲರೂ ಅವ್ರವ್ರು ತೊಗೊಳ್ಬೇಕಾಗ್ತದೆ. ಶ್ ಮತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ಅವರು ಆ ಸಮಯದಲ್ಲಿ ಮಕ್ಕಳಿಗೆ ಆಚೆ ಆಚೆ ಕಳಿಸದೇ ಇರೋ ಥರ ನೋಡಿಕೊಂಡು ಕ್ಲಾಸ್ ರೂಮ್ಗಳಲ್ಲಿ ಇಟ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಮತ್ತು ಇದ್ರ ಬಗ್ಗೆ ಈ ಸ ಜನರಿಗೂ ಕೂಡ ಗೊತ್ತಿರ್ತದೆ. ಆದರೆ ಈ ಸಮಯದಲ್ಲಿ ಮಧ್ಯಾಹ್ನ ಈಗಾಗಲೇ ಹೇಳಿದ್ನಲ್ಲ, ಮಧ್ಯಾಹ್ನ ಹೊತ್ತು ಒಳಗಡೆನೇ ಇದ್ದರೆ ನೆರಳಲ್ಲಿದ್ದರೆ.
ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರ ಮಾತಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.